ನಮಸ್ತೆ ಎಲ್ಲರಿಗೂ, ವಿಶ್ವ ಯೋಗ ದಿನದ ಶುಭಾಶಯಗಳು. ಪ್ರತಿ ವರ್ಷ ನಾವು ಜೂನ್ ಇಪ್ಪತ್ತೊಂದಕ್ಕೆ ವಿಶ್ವ ಯೋಗ ದಿನವನ್ನು ಆಚರಿಸ್ತಾ ಇದ್ದೀವಿ. ಭಾರತ ದೇಶ ಅನೇಕ ಕೊಡುಗೆಗಳನ್ನು ವಿಶ್ವಕ್ಕೆ ನೀಡಿದೆ. ಅದರಲ್ಲಿ ಯೋಗ, ಆಯುರ್ವೇದ ತುಂಬ ಪವರ್ಫುಲ್ ಆದದ್ದು. ಅನೇಕ ಕೊಡುಗೆಗಳನ್ನು ಭಾರತ ನೀಡಿದೆ. ಈ ಯೋಗ ಅನ್ನೋದು ಕೇವಲ ಜೂನ್ ಇಪ್ಪತ್ತೊಂದಕ್ಕೆ ಮಾಡಿ ಮುಗಿಸುವಂಥದ್ದಲ್ಲ. ಪ್ರತಿದಿನ ನಿರಂತರವಾಗಿ ನಿಮ್ಮ ಜೀವನದಲ್ಲಿ ನೀವು ಆರೋಗ್ಯವಾಗಿರಬೇಕು, ಆರಾಮಾಗಿರಬೇಕು, ಸಂತೋಷವಾಗಿರಬೇಕು, ಸಂಪತ್ಭರಿತವಾಗಿರಬೇಕು, ಶಾಂತರಾಗಿರಬೇಕು ಅನ್ನೋದಕ್ಕೆ ಒಂದೇ ಒಂದು ದಾರಿ, ಒಂದೇ ಒಂದು ಮಾರ್ಗ ಯೋಗ. ಯೋಗದಲ್ಲಿ ತುಂಬ ಜನ ಅದನ್ನು ತುಂಬ ಥರ ತಿಳ್ಕೊಂಡಿದ್ದಾರೆ. ಕರ್ಮಯೋಗ, ಧ್ಯಾನ ಯೋಗ, ಭಕ್ತಿ ಯೋಗ, ಹೀಗೆ ಅನೇಕ ಯೋಗಗಳಲ್ಲಿ ಅದನ್ನು ವಿಂಗಡಣೆ ಮಾಡಿಕೊಂಡು ಅವರವ್ರಿಗೆ ಹೇಗೆ ಹೇಗೆ ಬೇಕೋ ಹಾಗಾಗಿ ಅದನ್ನು ಹೇಳ್ಕೊಂಡು ಹೋಗಿದ್ದಾರೆ. ಆದರೆ ನಾನು ಹೇಳೋದು ನಿಮಗೆ ಆರೋಗ್ಯ ಯೋಗ ಅಂತ. ಅದಕ್ಕೆ ನಮ್ಮ ಹುಣಸೂರಿನಲ್ಲಾಗಲಿ ನಾವು ಎಲ್ಲೇ ಕೂಡ ಒಂದು ಯೋಗ ಕೇಂದ್ರವನ್ನು ಸ್ಟಾರ್ಟ್ ಮಾಡಬೇಕಾದ್ರೆ ಅದನ್ನು ಆರೋಗ್ಯ ಕೇಂದ್ರ ಅಂತ, ಆರೋಗ್ಯ ಯೋಗ ಕೇಂದ್ರ ಅಂತಲೇ ನಾವು ಹೆಸರಿಡೋದು ಅಲ್ಲಿಗೆ. ಯಾಕೆಂದರೆ ಮನುಷ್ಯನಿಗೆ ಇವತ್ತು ಆರೋಗ್ಯ ಭಾಳ ಮುಖ್ಯ. ಈ ಆರೋಗ್ಯವನ್ನು ಉಳಿಸ್ಕೊಳ್ಳೋಕ್ಕಾಗಿ ನಾವು ಯೋಗವನ್ನು ಪ್ರತಿನಿತ್ಯ ಮಾಡಲೇಬೇಕು. ಯಾವುದೋ ಒಂದು ದಿನ, ರಥಸಪ್ತಮಿ ದಿನ ಅಥವಾ ವಿಶ್ವ ಯೋಗ ದಿನ ಎಲ್ಲೋ ಹೋಗಿ ಒಂದು ಕಡೆ ಮಾಡಿಬಿಟ್ಟು, ಈಗೆಲ್ಲ ತುಂಬ ಜನ ತುಂಬ ವರ್ಷದಿಂದ ಮಾಡ್ತಾಯಿದ್ದೀರಿ. ಕಳೆದ ವರ್ಷ ಜೂನ್ ಇಪ್ಪತ್ತೊಂದಕ್ಕೆ ಮಾಡಿದವರು ಪುನಃ ಈಗ ಇಪ್ಪತ್ತೊಂದಕ್ಕೆ ರೆಡಿಯಾಗಿದ್ದೀರಿ. ಇದು ಆಗಲ್ಲ. ಪ್ರತಿದಿನವೂ ಯೋಗ ದಿನ. ನಮ್ಮ ಬೆಳಗಿನ ಜಾವ ಬೆಳಿಗ್ಗೆದ್ದ ತಕ್ಷಣ ಶುರು ಆಗಬೇಕಾಗಿರೋದು ಯೋಗದಿಂದ. ಆಮೇಲೆ ರಾತ್ರಿ ಮಲಗುವಾಗ ಕೆಲವು ಪ್ರಾಣಾಯಾಮಗಳನ್ನು, ಸರಳವಾದ ಮುದ್ರೆಗಳನ್ನು ಮಾಡಿ ನಿದ್ರೆಗೆ ಹೋಗೋದು ತುಂಬ ಒಳ್ಳೆಯದು. ಯೋಗ ಮಾಡಿ ನಿಮ್ಮ ಆರೋಗ್ಯ ಉಳಿಸ್ಕೊಳ್ಳಿ. ಇವತ್ತೊಂದೆಲ್ಲ ಹಾಸ್ಪಿಟ್ಲ್ಗಳು ಭಾಳ ದುಬಾರಿ ಆಗ್ತಾಯಿದೆ. ನಮ್ಮ ಆಹಾರದಲ್ಲಿ ಅನೇಕ ರೀತಿಯ ಸ್ಪರ್ಧೆ ಏರ್ಪಟ್ಟಿದೆ. ಯಾವ ರೀತಿ ಸ್ಪರ್ಧೆ ನಡೀತಿದೆ ಅಂತ ಹೇಳಿದ್ರೆ, ಯಾರ್ಯಾರು ಯಾವ ಯಾವ ಆಹಾರವನ್ನು ಎಷ್ಟೆಷ್ಟು ಬಣ್ಣ ಕಟ್ಟಿ ಎಷ್ಟೆಷ್ಟು ರುಚಿ ಮಾಡಿ ಜನರನ್ನು ಜಾಸ್ತಿ ತಿನ್ನಿಸಿ ಯಾವಾಗ ಬೇಗ ಇವ್ರನ್ನೆಲ್ಲ ಸಾಯಿಸುವ, ಆಮೇಲೆ ಇವರಿಗೆಲ್ಲ ಹೆಚ್ಚು ಕಾಯಿಲೆ ಯಾವಾಗ ಬರಬೇಕು, ಯಾವ್ದು ತಿನ್ನಿಸಿದ್ರೆ ಕಾಯಿಲೆಗಳು ಉತ್ಪನ್ನ ಆಗ್ತದೆ ಅನ್ನೋದ್ರ ಬಗ್ಗೆ ಎಲ್ಲ ಕಂಪನಿಯವರು ಜನರು ಸ್ಪರ್ಧೆಗಿಳಿದಿದ್ದಾರೆ. ಅದರಿಂದ ದಯಮಾಡಿ ಎಲ್ಲರೂ ಆಹಾರವನ್ನು ಮನೆಯಲ್ಲೇ ತಯಾರು ಮಾಡಿದ ಆಹಾರವನ್ನು ಬಳಸಿ. ಆಮೇಲೆ ಪ್ರತಿನಿತ್ಯ ದಿನಕ್ಕೆ ಇಪ್ಪತ್ತ ನಾಲ್ಕು ಗಂಟೆ ಇದೆ. ಆ ಇಪ್ಪತ್ತ ನಾಲ್ಕು ಗಂಟೆ ಈ ದೇಹ ಆರೋಗ್ಯವಾಗಿರ್ಬೇಕಂದ್ರೆ ನಾವು ಕನಿಷ್ಠ ಇಪ್ಪತ್ನಾಲ್ಕು ನಿಮಿಷ ಆದರೂ ಈ ದೇಹಕ್ಕೆ ನಾವು ಯೋಗವನ್ನು ಅಭ್ಯಾಸ ಮಾಡಬೇಕು. ಇವತ್ತು ಅನೇಕ ಮಹಾತ್ಮರು, ಅನೇಕ ವ್ಯಕ್ತಿಗಳು ಇವತ್ತು ನಮ್ಮ ದೇಶದಲ್ಲಿ ಯೋಗಕ್ಕಾಗಿ ತುಂಬ ಶ್ರಮ ಪಡ್ತಾ ಇದ್ದಾರೆ. ಅದನ್ನು ಉಳಿವಿಗಾಗಿ, ಅದನ್ನು ಮುಂದುವರ್ಸೋಕ್ಕಾಗಿ ತುಂಬ ಜನ ಇದ್ರ ಬಗ್ಗೆ ಪ್ರಯತ್ನ ಪಡ್ತಾ ಇದ್ದಾರೆ. ಅವ್ರಿಗೆಲ್ಲರಿಗೂ ಒಳ್ಳೆಯದಾಗಲಿ. ನೀವುಗಳು ಪ್ರತಿನಿತ್ಯ ಕನಿಷ್ಠ ಒಂದು ಇಪ್ಪತ್ನಾಲ್ಕು ನಿಮಿಷ ಯೋಗ ಮಾಡಿ, ಕ್ರಮಬದ್ಧವಾದ ಯೋಗ ಮಾಡಿ. ನಮಗೆ ಯೋಗವನ್ನು ನೀಡಿದ ಮಹರ್ಷಿ ಪತಂಜಲಿಯವ್ರನ್ನ ನಾವು ಯಾವಾಗಲೂ ಸ್ಮರಣೆ ಮಾಡಿಕೊಳ್ಳಬೇಕು. ಯಾಕೆಂತೇಳಿದ್ರೆ ಮನುಕುಲಕ್ಕೆ ಕೊಟ್ಟಂಥ ಒಂದು ದೊಡ್ಡ ಕೊಡುಗೆ ಪತಂಜಲಿ ಮಹರ್ಷಿಗೆ ನಾವು ಕೃತಜ್ಞತೆಯನ್ನು ಸಲ್ಲಿಸಬೇಕು, ಅವ್ರನ್ನ ಸ್ಮರಿಸಬೇಕು. ಹಾಗೇನೆ ಇನ್ನೊಬ್ಬ ಮಹಾನ್ ಶಕ್ತಿಗೆ ಮಲ್ಲಾಡಿಹಳ್ಳಿ ರಾಘವೇಂದ್ರ ಸ್ವಾಮೀಜಿಯವರಿಗೆ, ಅವರು ನಮ್ಮ ಗುರುಗಳು. ಮತ್ತು ಅವರು ನಮಗೆ ಮಾತ್ರ ಗುರುಗಳಲ್ಲ, ಭಾಳ ಸರಳವಾಗಿ ಸುಲಭವಾಗಿ ಜನರಿಗೆ ಯೋಗವನ್ನು ಹೇಳ್ಕೊಟ್ಟಂಥ ಮಲ್ಲಾಡಿಹಳ್ಳಿ ರಾಘವೇಂದ್ರ ಸ್ವಾಮೀಜಿಯವರಷ್ಟು ಸರಳವಾದಂಥ ಗುರು, ಒಬ್ಬ ವ್ಯಕ್ತಿ, ಒಂದು ಶಕ್ತಿ ನಿಮಗೆ ಎಲ್ಲೂ ಸಿಕ್ಲಿಕ್ಕೆ ಸಾಧ್ಯನೇ ಇಲ್ಲ. ನಾವು ಹೇಗೆ ಪತಂಜಲಿ ಅವ್ರನ್ನ ನೆನೆಸ್ಕೋತೀವೋ ಅದೇ ರೀತಿ ನಾವು ಭಾರತದಲ್ಲಿ ನಮ್ಮ ಮಲ್ಲಾಡಿಹಳ್ಳಿ ರಾಘವೇಂದ್ರ ಸ್ವಾಮೀಜಿಯವ್ರನ್ನ ನಾವು ನೆನೆಸ್ಕೊಳ್ಳೇಬೇಕು. ಯಾಕೆಂದರೆ ಅವರು ಭಾಳ ಸುಲಭವಾಗಿ, ಭಾಳ ಸರಳವಾಗಿ, ಅವರ ಪುಸ್ತಕಗಳು ಈಗಲೂ ಕೂಡ ಅಷ್ಟೇ, ಅಷ್ಟೂ ಕಡಿಮೆ ಬೆಲೆ ಮತ್ತು ಅದರಲ್ಲಿ ಹೆಚ್ಚು ಮಾಹಿತಿ. ಕೆಲವು ಪುಸ್ತಕಗಳು ಭಾಳ ದೊಡ್ಡದಾಗಿರ್ತವೆ, ಮಾಹಿತಿ ಕಮ್ಮಿ ಇರ್ತವೆ. ಈ ಪುಸ್ತಕದ ಬೆಲೆ ಅಂದರೆ ನಿಮ್ಮ ರೇಟಲ್ಲಿ ಭಾಳ ಕಡಿಮೆ ಇದೆ ಮತ್ತು ಅದರಲ್ಲಿ ಹೆಚ್ಚು ಮೌಲ್ಯವಿದೆ ಮತ್ತು ಸರಳವಾಗಿದೆ. ಅಂಥ ಪುಸ್ತಕಗಳನ್ನ ಸಂಗ್ರಹಿಸಿ ಅವ್ರದ್ದು ದೇಹ ಸ್ವಸ್ಥತೆಗಾಗಿ ಯೋಗಾಸನಗಳು, ಸೂರ್ಯ ನಮಸ್ಕಾರ, ಅಂಗಮರ್ದನ, ಸರ್ವಾಂಗ ಸುಂದರ, ಹೀಗೆ ಅನೇಕ ಮಕ್ಕಳಿಗೆ ಆಟದ ರೂಪದಲ್ಲಿ ಯೋಗ, ಹೀಗೆ ಅನೇಕ ಪುಸ್ತಕಗಳನ್ನು ಜನರಿಗೆ ಕೈಗೆಟುಕುವ ದರದಲ್ಲಿ ಅವರು ಮಾಡಿದ್ದಾರೆ. ಅವ್ರನ್ನೂ ನಾವು ನೆನೆಸ್ಕೊಳ್ಬೇಕು. ಮತ್ತೊಮ್ಮೆ ನಿಮಗೆಲ್ಲರಿಗೂ ನಾನು ವಿಶ್ವ ಯೋಗ ದಿನದ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತಾ ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ. ಯೋಗ ನಿಮ್ಮ ಜೀವನದ ಒಂದು ಅವಿಭಾಜ್ಯ ಅಂಗ. ಇವತ್ತು ಏನಾದರೂ ನಮ್ಮ ಆರೋಗ್ಯದ ಮಹಾದ್ವಾರ ಅಂದರೆ ಅದು ಯೋಗ. ನಿಮ್ಮ ಯೋಗಕ್ಕೆ ಇವತ್ತು ವಿಶ್ವದಲ್ಲಿ ಒಂದು ಒಳ್ಳೆಯ ಮಾನ್ಯತೆ ಸಿಕ್ಕಿದೆ. ಅದನ್ನು ನಾವೆಲ್ಲರೂ ಪ್ರತಿನಿತ್ಯ ಬೆಳಗ್ಗಿನ ಜಾವ, ಬೆಳಗ್ಗೆ ಯೋಗ ಮಾಡೋದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹೊಸದಾಗಿ ಶುರು ಮಾಡ್ತೀನಿ ಅನ್ನೋರು ಸಾಯಂಕಾಲ ಶುರು ಮಾಡೋದು ಒಳ್ಳೆಯದು. ಆಮೇಲೆ ಬೆಳಿಗ್ಗೆ ನೀವು ಕನಿಷ್ಠ ನಿಮ್ಮ ನಿತ್ಯ ಕರ್ಮಗಳನ್ನು ಮುಗಿಸಿ ಒಂದು ಇಪ್ಪತ್ನಾಲ್ಕು ನಿಮಿಷ ನಮ್ಮ ಈ ದೇಹಕ್ಕೆ ಯೋಗವನ್ನು, ನಿಮ್ಗೆ ಯಾವ್ದು ಗೊತ್ತಿದೆ ಅದನ್ನೇ ಮಾಡಿ, ಸರಳವಾಗಿರೋದನ್ನ ಮಾಡಿ, ಸುಲಭವಾಗಿರೋದನ್ನ ಮಾಡಿ, ನಿಮ್ಮ ಕೈಲಿ ಎಷ್ಟಾಗ್ತದೆ ಅಷ್ಟು ಮಾಡಿ, ಅದೇ ಯೋಗ. ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ. ಮತ್ತೊಮ್ಮೆ ನಿಮಗೆಲ್ಲರಿಗೂ ವಿಶ್ವ ಯೋಗ ದಿನದ ಹಾರ್ದಿಕ ಶುಭಾಶಯಗಳು. ನಿಮ್ಮ ಪಾಸಿಟಿವ್ ತಮ್ಮಯ್ಯ.